ಗುಡ್ಸಲ್ದಾಗ ಇದ್ದೀವಿ, ಹಾವು ಚಳಿ ಇವು ಬರ್ತಾವೆ.
ಒಂದೊಂದು ಟೈಮಿಗೆ ಒಂದೊಂದು ಮನ್ಯಾಗ ಒಂದು ಇರುತ್ತೆ ಥರ ಊಟನೂ ಇರಲ್ಲ ನಮ್ಗೆ. ಎಷ್ಟು ವರ್ಷ ಆಯ್ತು ಓಟ್ ಹಾಕೊಂತಾರ, ಎಲ್ಲ ಹಾಕೊಂತಾರ, ಒಂದು ರಾಷನ್ ಕಾರ್ಡು ಕೂಡ ಇಲ್ಲ ನಮ್ಗೆ.
ನಮಸ್ಕಾರ ವೀಕ್ಷಕರೇ, ನಾವಿಂದು ಜೇವರ್ಗಿ ಪಟ್ಟಣದಲ್ಲಿದ್ದೇವೆ. ವಡ್ಡರ್ ಸಮುದಾಯದ 5 ಕುಟುಂಬಗಳು ಸುಮಾರು 25 ವರ್ಷಗಳಿಂದ ವಾಸವಾಗಿದ್ದಾರೆ. ಇವರಿಗೆ ಯಾವುದೇ ಒಂದು ಮೂಲಭೂತ ಸೌಕರ್ಯ ಇದುವರೆಗೂ ಸಿಕ್ಕಿಲ್ಲ. ಎಲ್ಲ ಮೂಲ ದಾಖಲೆಗಳಿದ್ರೂ ಕೂಡ ಯಾವುದೇ ಒಂದು ಮೂಲಭೂತ ಸೌಕರ್ಯ ಸಿಕ್ಕಿಲ್ಲ. ಇಲ್ಲಿನ ಜನಪ್ರತಿನಿಧಿಗಳಾಗ್ಲಿ ಶಾಸಕರಾಗ್ಲಿ ಇವರ ಬಗ್ಗೆ ಗಮನ ಹರಿಸಿಲ್ಲ ಅಂತೇಳಿ ಆರೋಪ ಕೇಳಿ ಬರ್ತಿದೆ. ನಮ್ಮೊಂದಿಗೆ ವಡ್ಡರ್ ಸಮುದಾಯದವರಿದ್ದಾರೆ, ಮಾತಾಡೋಣ ಬನ್ನಿ.
ಮೇಡಮ್, ನಮ್ಗೆ ಏನು ಇಲ್ಲ.
ಎಷ್ಟು ವರ್ಷ ಆಯ್ತಮ್ಮ ಇಲ್ಲಿದ್ದು?
ಒಂದು 25 ವರ್ಷ ಆಯ್ತು.
ಅವಾಗಿನ ಹಿಡಿದು ಇದೇ ಮಾಡೋದು. ಏನೇನ್ ಮಾಡ್ತೀರಿ ನೀವು ಕೆಲಸ?
ಇದೇ ಒಳ್ಳ ಕಲ್ಲ ಬಿಸಕಲ್ಲ.
ಅವೆಲ್ಲ ಪರ್ಸಿ ತರ್ಬೇಕಂದ್ರೆ ಎಲ್ಲಿಂದ ತರ್ತೀರಿ ನೀವು?
ಗುಲ್ಬರ್ಗ ತಾಲೂಕು ಚಿಂಚೋಳಿಲಿ.
ಅಲ್ಲಿಂದ ಇಲ್ಲಿ ತರ್ತೀರಿ. ಅದಕ್ಕೆಲ್ಲ ಎಷ್ಟು ಖರ್ಚಾಗ್ತದ?
20-25 ಸಾವಿರ ರೂಪಾಯಿ ಹೋಗ್ತಾವ, 50-100 ರೂಪಾಯಿ ಉಳಿತಾವ.
ಏನ್ ಸಹಾಯ ಆಗ್ಬೇಕಂತ ಬಯಸ್ತೀರಿ ನೀವು?
ಮನಿ ಮನಿ.
ಮನೆ ಆಗ್ಬೇಕು.
ನಾವು 11 ವರ್ಷ 10 ವರ್ಷ ಆಯ್ತು ರೀ ನಮ್ಗೆ.
ಏನ್ ಸಮಸ್ಯೆ ಅದ ನಿಮಗಿಲ್ಲಿ?
ಏನು ಸಮಸ್ಯೆ ಅನ್ಲಕ್ಕೇನ್ರಿ, ರೋಡಿನ ಮೇಲೆ ಇದ್ದೇವೆ, ಒಂದು ನಮ್ಮ ಮನೆ ಇಲ್ಲ, ಮಾರಿಲ್ಲ, ಹುಡುಗರಿಗೆ ಓದಿಸ್ಲಕ್ಕ ಆಗಲ್ಲ, ನಮ್ಗೆ ಏನಾಗಲ್ರಿ.
ಏನ್
ಈ ಒಳಕಲ್ ಕಟ್ತೇವ್ರಿ, ನಮ್ಗೆ ಒಂದ್ ದಿನಕ್ಕೆ ಒಂದು ಒಳ್ಳುನು ಹೋಗಲ್ಲ, ಏನೂ ಹೋಗಲ್ರಿ.
ಎಲ್ಲಿಂದ ತರ್ತೀರ ಅವೆಲ್ಲ ಕಲ್ಲು?
ತಾಲೂಕು ಚಿಂಚೋಳಿ.
ಎಷ್ಟು ಖರ್ಚಾಗ್ತದ ಅದಕ್ಕೆ ತರ್ಲಾಕ?
ಭಾಳ ಆಯ್ತದ್ರಿ, 1 ಲಕ್ಷ 1.5 ಲಕ್ಷ ತಗೋ ಹೋಯ್ತದ್ರಿ ಮೇಡಮ್. ಏನು ಮಾಡಮ್, ನಮ್ಮ ಮಕ್ಳಿಗಿನ ನಮ್ಗೂ ಏನು ಒಂದೊಂದು ಟೈಮಿಗೆ ಒಂದೊಂದು ಮನ್ಯಾಗ ಒಂದು ಇರುತ್ತೆ ಥರ ಊಟನೂ ಇರಲ್ಲ ನಮ್ಗೆ, ಆ ಟೈಪ್ ಇರ್ತದೆ.
ಇದು
ಏನು ಮಾಡಮ್ರಿ ಮೇಡಮ್, ಯಾರು ಗೋರ್ಮೆಂಟ್ ಏನು ಜಾಬ್ ಭೀ ಕೊಡಲ್ಲ, ನಮ್ಗೆ ಏನು ಕೊಡಲ್ಲ. ಇಲ್ಲಿಂದ ಅಜಿತ್ ಸಿಂಗ್ ಸಾರ್ ಹೋಯ್ತಾರ ಬರ್ತಾರ, ನಮ್ಗೆ ಏನು ಕೊಡಲ್ಲ. ಎಷ್ಟು ವರ್ಷ ಆಯ್ತು ಓಟ್ ಹಾಕೊಂತಾರ, ಎಲ್ಲ ಹಾಕೊಂತಾರ, ಒಂದು ರಾಷನ್ ಕಾರ್ಡು ಕೂಡ ಇಲ್ಲ ನಮ್ಮಲ್ಲಿ. ಮಾಡಿಲ್ರಿ, ಕೇಳಿದ್ರು ಮಾಡ್ತೇವೆ ಅಂತಾರೆ, ಆ ಕಡೆ ಹೋಯ್ತಾರೆ, ಕೇಳಿದ್ರು ಓಟ್ ಹಾಕೊಂತಾರ, ಆ ಕಡೆ ಹೋಯ್ತಾರೆ ರೀ ಮೇಡಮ್.
ಎಷ್ಟು ಮಂದಿ ಮಕ್ಕಳು ಅದಾರ?
ನಮ್ಗೆ 4 ಮಕ್ಳು ಅರ ರೀ.
ಸ್ಕೂಲಿಗೆ
ಕಾಸು ಒಂದು 15-20 ವರ್ಷ ಆಯಿತು.
ಏನ್ ಕೆಲಸ ಮಾಡ್ತೀರಿ?
ಇದೇ ಒಳ್ಳೆ ಕಲ್ಲು ಮಾಡ್ತೀವಿ.
ಒಳ್ಳೆ ಕಲ್ಲು ಮಾಡ್ತೀರಿ.
ಹಾಂ, ಬೀಸಕಲ್ಲ ಒಳ್ಳ ಕಲ್ಲಿಗೆಲ್ಲ ಸಿಗ್ತವೆ. ಅದ್ರಾಗ 150 ರೂಪಾಯಿ ಒಂದು ಕಲ್ಲು ಸಗ.
ಎಲ್ಲಿಂದ ತರ್ತೀರಿ ಇವು ಕಲ್ಲುಗಳೆಲ್ಲ?
ತಾಲೂಕು ಚಿಂಚೋಳಿ.
ತಾಲೂಕು.
ಹಾಂ, ಯಾರೂ ಏನೂ ಸಹಾಯ ಮಾಡಿಲ್ಲ ನಮ್ಗೆ. ಎಷ್ಟು ದಿನ ಆಯಿತು ಮಾಡ ಎಲ್ಲ ಓಟ್ ಹಾಕೋತಾರೆ, ಎಲ್ಲ ಹಾಕೋತಾರೆ, ಮನೆ ತನ ಅವಾಗ ಬರ್ತಾರೆ, ಇದು ಮಾಡ್ತೀವಿ ಅದು ಮಾಡ್ತೀವಮ್ಮ ಅಂತ ಹೇಳ್ತಾರೆ, ಆಯ್ತು ಆ ಕಡೆ ಹೋಗ್ಬಿಡ್ತಾರೆ, ಏನೂ ಮಾಡೋಂಗಿಲ್ಲ. ನಮ್ಗೇನಿಲ್ಲ, ಮನೆ ಸರ್ಕಾರ ಕಡೆಯಿಂದ ಮನೆ ಕೊಟ್ರೆ ನಡೀತದೆ.
ಒಟ್ಟು ಎಷ್ಟು ಕುಟುಂಬಗಳಿದ್ದೀರಿ?
ನಾವು 5 ಕುಟುಂಬ ಇದ್ದೀವಿ ಇಲ್ಲಿ.
ಮನೆ ಬೇಕಾಗಿದೆ ಮೇಡಮ್, ಮನೆ ಇಲ್ಲ ಏನಿಲ್ಲ. ಗುಡ್ಸಲ್ದಾಗ ಇದ್ದೀವಿ, ಹಾವು ಚಳಿ ಇವು ಬರ್ತಾವೆ.
ನಿಮ್ಮ ಮಕ್ಕಳಿಗೆಲ್ಲ ಶಿಕ್ಷಣ ಕೊಡಿಸ್ತೀರಿ?
ಶಿಕ್ಷಣ ಕೊಡ್ತಾರೆ, ಮನೆ ಇದ್ದರೆ ಎಲ್ಲ ನಡೀತದೆ.
ನಿಮ್ಮ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಲ್ಲ?
ಇಲ್ಲ ಮೇಡಮ್.
ಹೋಗಲ್ಲ.
ಹೌದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.